ನಮಸ್ಕಾರ ಕರ್ನಾಟಕದ ನಾಡಿನ ಸಮಸ್ತ ಜನತೆಗೂ. ಎಲ್ಲರೂ ಹೆಂಗಿದ್ದೀರಿ? ನಾವಂತ ಆರಾಮದಿ ನೋಡ್ರಿ, ನೀವು ಆರಾಮದಿರಿ ಅಂತ ಅನ್ಕೋತೀನಿ. ಇವತ್ತಿನ ದಿನ ಒಂದು ಒಳ್ಳೆಯ ದೇವಿ ಹಾಡದ ಜೊತೆ ಬಂದೀನಿ. ಹಾಡ ಭಾಳ ಚಂದದ, ಇಂಟ್ರೆಸ್ಟ್ ಇದ್ದವರು ಕಲಿಬೋದು. ಇದು ಮಾನಮಿಗೆ, ಈಗ ಮಾನಮಿ ಸಮೀಪ ಬತ್ತಲ್ಲ, ನವರಾತ್ರಿ ಹಬ್ಬದ. ನವರಾತ್ರಿ ಹಬ್ಬದಾಗ ದೇವಿ ಮುಂದೆ ಹಾಡ್ಬೋದು. ಆಮೇಲೆ ಇನ್ನೊಂದು ಖುಷಿ ವಿಷಯ ಏನಂದ್ರೆ, ನಂದು 10K subscriber ಕಂಪ್ಲೀಟ್ ಆಗ್ಯದ. ಆಮೇಲೆ ಹಾಫ್ ಮೊನೊಟೈಸೇಷನ್ ಅಪ್ಲೈ ಮಾಡಬೇಕಷ್ಟೇ, ಅದನ್ನು ಕಂಪ್ಲೀಟ್ ಆಗ್ಯದ. ಇದೆಲ್ಲ ನಿಮ್ಮ ಪ್ರೀತಿ, ಸಹಕಾರ, ಗೌರವದಿಂದ ಆಗಿದ್ದು. ದಯವಿಟ್ಟು ನಮ್ಮ ಚಾನಲನ್ನು ಯಾರೆಲ್ಲ ನೋಡಕತ್ತೀರಿ, ದಯವಿಟ್ಟು ಸಬ್ಸ್ಕ್ರೈಬ್ ಆಗಿರಿ, ಸ್ಕಿಪ್ ಮಾಡ್ಲಾರ್ದೆ ನೋಡಿರಿ. ನಿಮ್ಮ ಪ್ರೀತಿ ಪ್ರೋತ್ಸಾಹ ಸದಾ ಹಿಂಗೆ ಇರಲಿ ನಮ್ಮ ಮ್ಯಾಗ. ನನಗಂತೂ ಭಾಳ ಖುಷಿ ಆಗ್ಲಕತ್ತ. 10K subscriber ಅಂದ್ರೆ ತುಸು ಜರ ಅಲ್ಲ, 10,000 ಜನ ಸಬ್ಸ್ಕ್ರೈಬರ್ ಆಗ್ಯಾರ.
ಪೂಜಿಪೆನೆ ನಿನ್ನ ಜಾಜಿ ಪುಷ್ಪಗಳಿಂದ ಓ ಜಗನ್ಮಾತೆಯೇ. ಪೂಜಿಪೆನೆ ನಿನ್ನ ಜಾಜಿ ಪುಷ್ಪಗಳಿಂದ ಓ ಜಗನ್ಮಾತೆಯೇ. ಅಮರಾಧಿಸುರರಿಂದ ಅಭಿವಂದಿಪೆ ನಿನ್ನ, ಅಮರಾಧಿಸುರರಿಂದ ಅಭಿವಂದಿಪೆ ನಿನ್ನ, ಚರಣಾಂಬುಜವ ತೋರಿ ಪಾವನ ಮಾಡೆನ್ನ, ಪೂಜಿಪೆನೆ ನಿನ್ನ. ಅಗ್ರಪಾದ್ಯ ಚಮನ ಮಧುಪರ್ಕದಿಂದಲಿ ಅಗ್ರ ಪೂಜೆಯ ಗೈವೆ. ಪೀತಾಂಬರವನ್ನುಟ್ಟು ಸರ್ವಾಭರಣಗಳ ತೊಟ್ಟು, ಪೀತಾಂಬರವನ್ನುಟ್ಟು ಸರ್ವಾಭರಣಗಳ ತೊಟ್ಟು, ವರಮಣಿ ಮಂಟಪಕ್ಕೆ ಬಾರೆ ನಾರಾಯಣಿ, ಪೂಜಿಪೆನೆ ನಿನ್ನ. ಅಂಬುಜಾಕ್ಷಿಯೇ ನಿನಗೆ ಚಿನ್ನದ ಕುಂಭದಿಂದ ಅಭಿಷೇಕ ಮಾಡಿಸುವೆ. ಸಮುದ್ರ ಸುತಳೆ ಶುದ್ಧ ಮನದಲ್ಲಿ, ಸಮುದ್ರ ಸುತಳೆ ಶುದ್ಧ ಮನದಲ್ಲಿ, ಶುಭ್ರ ವಸ್ತ್ರವ ನಿನಗೆ ಅರ್ಪಿಸುವೆ ನಮ್ಮ, ಪೂಜಿಪೆನೆ ನಿನ್ನ. ಅರಿಶಿಣ ಕುಂಕುಮ ಕರದಲ್ಲಿ ಪಿಡಿದೆತ್ತಿ ಹರ್ಷದಿಂದೇರಿಸುವೆ. ವರಮಹಾಲಕ್ಷ್ಮಿಯೇ ವರಗಳ ನೀಡೆಂದು, ವರಮಹಾಲಕ್ಷ್ಮಿಯೇ ವರಗಳ ನೀಡೆಂದು, ಶಿರಬಾಗಿ ನಮಿಸುವೆ ಕರವೀರ ನಿಲಯೇ, ಪೂಜಿಪೆನೆ ನಿನ್ನ. ಮಲ್ಲಿಗೆ ಕೇದಿಗೆ ಕಲ್ಲಾರ ಪುಷ್ಪಗಳನ್ನು ಎಲ್ಲ ಸಮರ್ಪಿಸುವೆ. ಬಲ್ಲಿದ ಭಕ್ತರ ಸೇವೆ ಸಲ್ಲಿಸಲೆಂದು, ಬಲ್ಲಿದ ಭಕ್ತರ ಸೇವೆ ಸಲ್ಲಿಸಲೆಂದು, ಒಲ್ಲೆಂದು ವೈಕುಂಠ ಕೊಲ್ಹಾಪುರದಲ್ಲಿರುವೆ, ಪೂಜಿಪೆನೆ ನಿನ್ನ. ಮಡದಿಯರೆಲ್ಲರೂ ಕೂಡಿ ಸಡಗರದಿಂದಲಿ ಉಡಿಯ ತುಂಬುವರಮ್ಮ. ಬಿಡಿ ಮಲ್ಲಿಗೆಯ ನಡೆ ಮೂಡಿ ಹಾಸುವೆ, ಬಿಳಿ ಮಲ್ಲಿಗೆಯ ತಂದು ನಡೆ ಮೂಡಿ ಹಾಸುವೆ. ಕಡಲ ಶಯನನ ರಾಣಿ ನಡೆದು ಬಾರಮ್ಮ ತಾಯಿ, ಪೂಜಿಪೇನೆ ನಿನ್ನ. ಶೇಷಶಯನ ರಾಣಿ ದೋಷ ವಿವರ್ಜಿತೆ ಮೀಸಲು ತಂದಿಹೇನೆ. ಪಾಯಸ ಮೃಷ್ಟಾನ್ನ ಉಂಡು ತೃಪ್ತಳಾಗಿ, ಪಾಯಸ ಮೃಷ್ಟಾನ್ನ ಉಂಡು ತೃಪ್ತಳಾಗಿ, ಅಷ್ಟೈಶ್ವರ್ಯವನ್ನೆಲ್ಲ ನೀಡಮ್ಮ ದೇವಿ, ಪೂಜಿಪೇನೆ ನಿನ್ನ. ನಿತ್ಯ ತೃಪ್ತಳೆ ನಿನಗೆ ಮುತ್ತಿನಾರತಿ ಎತ್ತಿ ಭಕ್ತಿಯಿಂದೇರಗುವೆನೆ. ಸಂಪತ್ತು ದಂಪತ್ತು ಹೆತ್ತ ಮಕ್ಕಳ ನಿತ್ತು, ಸಂಪತ್ತು ದಂಪತ್ತು ಹೆತ್ತ ಮಕ್ಕಳ ನಿತ್ತು, ಆಪತ್ತು ಬಿಡಿಸಮ್ಮ ಅನಂತಾದ್ರಿ ಶಯನ ರಾಣಿ, ಪೂಜಿಪೇನೆ ನಿನ್ನ. ಪೂಜಿಪೇನೆ ನಿನ್ನ ಜಾಜಿ ಪುಷ್ಪಗಳಿಂದ ಮೂರ್ಜಗನ್ಮಾತೆಯೇ. ಅಮರಾದಿ ಸುರರಿಂದ ಅಭಿವಂದಿಪೆ ನಿನ್ನ, ಅಮರಾದಿ ಸುರರಿಂದ ಅಭಿವಂದಿಪೆ ನಿನ್ನ, ಚರಣಾಂಬುಜ ತೋರಿ ಪಾವನ ಮಾಡೆನ್ನ, ಪೂಜಿಪೇನೆ ನಿನ್ನ.
ಈ ಹಾಡ ಹೆಂಗೆ ಅನಿಸ್ತು ನಿಮ್ಗೆ ಕಮೆಂಟ್ ಬಾಕ್ಸ್ದಾಗ ಕಮೆಂಟ್ ತಿಳಿಸ್ರಿ. ಯಾರೆಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಆಗಿರಿ. ಹೀಗೆ ನಮ್ಗೆ ಸಪೋರ್ಟ್ ಮಾಡ್ತಾಯಿರಿ. ನಿಮ್ಮ ಪ್ರೀತಿ ಪ್ರೋತ್ಸಾಹ ಸಹಕಾರ ಹೀಗೆ ನಮ್ಮ ಮೇಲೆ ಸದಾ ಇರಲಿ. ಮತ್ತು ದೇವಿ ಚಾಮುಂಡೇಶ್ವರಿ, ದುರ್ಗಾ ಪರಮೇಶ್ವರಿ, ಲಲಿತಾ ಪರಮೇಶ್ವರಿ, ಶಂಕರಿ, ಶಾರ್ವರಿ, ಪಾರ್ವತಿ ಎಲ್ರಿಗೂ ಒಳ್ಳೇದು ಮಾಡಲಿ. ಎಲ್ರಿಗೂ ಮತ್ತೆ ಮುಂದಿನ ವಿಡಿಯೋದಾಗ ಸಿಗ್ತೀನಿ. ವಿಡಿಯೋ ನೋಡಿದ್ದಕ್ಕಾಗಿ ಎಲ್ರಿಗೂ ಧನ್ಯವಾದಗಳು.